ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೋಡ್ರಿ, ಸಂಕ್ರಮಣಕ್ಕೆ ನಮ್ಮ ಉತ್ತರ ಕರ್ನಾಟಕದಾಗ ಮಾದ್ಲಿ ಮಾಡ್ತಾರೆ ನೋಡ್ರಿ. ಆ ಮಾದ್ಲಿನ ಕಡ್ಲಿ ಬ್ಯಾಳಿಲೇನು ಮಾಡ್ತಾರೆ ಮತ್ತು ಗೋಧಿಲೇನು ಮಾಡ್ತಾರೆ. ಈಗ ನಾನು ಕಡ್ಲಿ ಬ್ಯಾಳೆ ಗೋಧಿ ಎರಡನ್ನೂ ಕೂಡಿಸಿ ಮಾಡಿದ್ದನು. ಆ recipe ನಿಮ್ಮ ಜೊತೆ ಈಗ ಶೇರ್ ಮಾಡ್ಕೋತನು. ಬರ್ರಿ, ವಿಡಿಯೋ ಪೂರ್ತಿ ನೋಡ್ರಿ ಅಂದ್ರೆ ನೀವು ಈ ಥರ ಮಾದ್ಲಿ ಮಾಡ್ಕೋಬೋದು. ಇವಾಗ ಏನೈತ್ರಲ್ಲ, ಗೋಧಿ ನಾನು ಎರಡು ಬಟ್ಲ ಒಂದು ಯಾವ ಅಳತಿಲೆ ತೊಗೋತಿರಲ್ಲ ಆ ಅಳತಿಲೆ ತೊಗೊಂಡು ಅವನೊಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ಹಸಿ ವಾಸನೆ ಬರಬಾರ್ದು ಮಾದ್ಲಿ ಅಂತ ಹೇಳಿ. ಆಮೇಲೆ ಕಡ್ಲಿ ಬೇಳೆನೂ ಎರಡು ವಾಟೆ ತೊಗೊಂಡೇನಿ. ಅವನು ಬೆಚ್ಚಗೆ ಮಾಡ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಂಡು ತಕ್ಕೊಂಡು ಆರಾಕಿಡ್ಬೇಕು ನೋಡ್ರಿ. ಇದೆಲ್ಲ ಈಗ ನಾನು ಮಾದ್ಲಿಗೆ ರೆಡಿ ಮಾಡ್ಕೊ ಹಾಕತೇನಿ. ಇದನ್ನ ಏನು ಮಾಡಬೇಕಪ್ಪ ಅಂದ್ರೆ ಇವು ಆರಿದ ಮೇಲೆ ಎರಡೂ ಸೇರಿಸಿ ಆಮೇಲೆ ಗಿರ್ನಿಗೆ ಕೊಟ್ಟು ಕಳ್ಸೋದು ನೋಡ್ರಿ. ಗಿರ್ನಿಗೆ ಕೊಟ್ಟು ಕಳಿಸಿದಾಗ ಅಲ್ಲಿ ನಮ್ಮ ಗಿರ್ನ್ಯಾಗ ಹಿಟ್ಟು ಬೀಸಿದಂಗೆ ಬೀಸಂಗಿಲ್ಲ ರೀ. ಆ ಮಾದ್ಲಿಗೆ ಬೀಸು ಮೆಥಡನ ಬೇರೆ ಇರ್ತೈತೆ ನೋಡ್ರಿ. ಮತ್ತು ನೀವು ಹಂಗೆ ಗೋಧಿ ಹಿಟ್ಟು ರವೆ ಕಲಿಸಿ ಮಾಡ್ರೆ ಅದೇನು ಸರಿ ಆಗಂಗಿಲ್ಲ. ಬೀಸ್ಕೊಂಡ್ ಬಂದದ್ದು ವಿಡಿಯೋ ಸ್ಕಿಪ್ ಆಗೈತಿ. ಹಾಗಾಗಿ ಈಗ ನಾನು ಹಿಟ್ಟು ನಾದಿಟ್ಟಿದ್ದನ್ನು ವಿಡಿಯೋ ಒಮ್ಮೆ ಡೈರೆಕ್ಟ್ ತೋರ್ಸಾತನು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಇಷ್ಟು ಮೆತ್ತಗೆ ನಾದಿಟ್ಕೋಬೇಕು ನೋಡ್ರಿ. ಒಂದು ಅರ್ಧ ತಾಸು ನೆನಿಬೇಕು. ಎಷ್ಟು ನೆನಿತೈತ್ರಲ್ಲ ಅಷ್ಟು ಚಲೋ ಮಾದಿಲಿ ಬರ್ತೈತೆ ನೋಡ್ರಿ. ನಮ್ಮಲ್ಲಿ ಎಲ್ಲೋ ಬುತ್ತಿ ಕಟ್ಕೊಂಡು ಹೋಗೋದಿದ್ರೆ ಏನೋ ಮಾಡೋದಿದ್ರೆ ಅಂದ್ರೆ ಈ ಮಾದ್ಲಿ ಮಾಡ್ಕೋತಾರೆ ನೋಡ್ರಿ. ಮತ್ತು ನಮ್ಮಲ್ಲಿ ಮುಸ್ಲಿಮ್ ಹಬ್ಬಕ್ಕೆ ಲಾಡಿ ಕಟ್ಸ್ಕೋದು ಪಕೀರಾಗೋದು ಅಂತಿರ್ತಾರಲ್ಲ, ಅವಾಗನು ಈ ಮಾದ್ಲಿನ ಮಾಡ್ಕೊಂಡು ಹೋಗಿ ನೈವೇದ್ಯ ಕೊಟ್ಟು ಅವನ್ನ ಲಾಡಿ ಕಟ್ಟಿಸ್ಕೊಂಡು ಬರೋದಿರ್ತೈತೆ ನೋಡ್ರಿ. ಇಷ್ಟ ತೆಳ್ಳಗೆ ಇಷ್ಟ ದಿಪ್ಪ ಲಟ್ಟಿಸ್ಕೋಬೇಕು ನೋಡ್ರಿ. ಆಮೇಲೆ ಇವನ್ನ ತವಿ ಮೇಲೆ ಈ ಥರ ಬೇಸ್ಕೋಬೇಕ್ರಿ. ಯಾಕಪ್ಪ ಅಂದ್ರೆ ಒಳಗೆ ಹಸಿ ಹಿಟ್ಟು ಉಳಿತಂದ್ರೆ ಮಾದ್ಲಿ ಕೆಟ್ಟು ಬಿಡ್ತೈತಿ. ಆರಾಮ ನೀವು ಒಂದು ವಾರ ತನಕ ಈ ಮಾದ್ಲಿ ಆರಾಮ ಇಟ್ಕೊಂಡು ತಿನ್ಬೋದು ನೋಡ್ರಿ. ಇನ್ನೊಂದು ಬರ್ತೈತೆ ರೀ ಮಾದ್ಲಿ, ಇದು ಒಣದ, ಇದು ಭಾಳ ದಿನ ಬರಂಗಿಲ್ಲ. ಇನ್ನೊಂದು ಆಣ ಹಾಕಿ ಮಾಡ್ಕೊ ಮಾದ್ಲಿ ಮಾಡ್ರಂತಿ ಅದು ಒಟ್ಟ ಕೆಡಂಗಿಲ್ಲ ನೋಡ್ರಿ. ಆ ರೆಸಿಪಿನೂ ನಿಮಗೆ ಬೇಕಂದ್ರೆ ನೀವು ಕಮೆಂಟ್ ಮಾಡಿ ತಿಳಿಸ್ರಿ. ಆ ರೆಸಿಪಿನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ನೋಡ್ರಿ. ಈ ಥರ ಅರ್ಬಿಲೆ ಒತ್ತಿ ಒತ್ತಿ ಬೇಯಿಸ್ಕೋಬೇಕು ನೋಡ್ರಿ. ಈಗ ಇದನ್ನ ಅರ್ಬಿ ಒಳಗೆ ಆರಾಕಿಡಬೇಕು. ಆರಿದಾದ್ಮೇಲೆ ಇನ್ನೂ ಸ್ವಲ್ಪ ಬಿಸಿ ಇರ್ತನ ಈ ಥರ ಹರಿಬೇಕ್ರಿ. ಯಾಕಪ್ಪ ಅಂದ್ರೆ ಈ ಥರ ಹರಿದು ತುಂಡು ಮಾಡಿಟ್ಟು ಅಂದ್ರೆ ಲಗ್ಗ ಮುರಿತಾವು ಮತ್ತು ಇವನ್ನ ನಾವು ಗ್ರೈಂಡ್ರಕ್ಕೆ ಹಾಕಾಕನು ಅನುಕೂಲ ಆಗ್ತೈತಿ. ನಾ ಅಂತಿ ಗ್ರೈಂಡ್ರಕ್ಕೆ ಹಾಕಿರು ಒಂದು ಸ್ವಲ್ಪ ದಪ್ಪ ಇರ್ತೈತೆ ಅಂತೇಳಿ ಈ ಥರ ಎಲ್ಲ ತುಂಡಾಗಿರ್ತಾವೆ ನೋಡ್ರಿ. ಆದಷ್ಟು ನಾನು ಗಿರ್ನಿಗೆನ ಕೊಟ್ಟು ಕಳಿಸಿರ್ತೇನೆ ರೀ. ಗಿರ್ನಿಗೆ ಕೊಟ್ಟು ಕಳಿಸ್ರನು ಅದು ಸೂಪರಾಗಿ ಇತ್ತ ಸಣ್ಣ ಅಲ್ಲ ಇತ್ತ ಉಟ್ಟು ಅಲ್ಲ, ಆ ರೀತಿ ಆಗಿ ಬರ್ತೈತಿ. ಇದನ್ನ ಈಗ ನಾನು ಗಿರ್ನಿಗೆ ಕೊಟ್ಟು ಕಳ್ಸೋಕ್ಕೆ ಅದನ್ನು, ಆದ್ರೆ ಅದು ವಿಡಿಯೋನ ಸ್ಕಿಪ್ ಆಗಿಬಿಟ್ಟತಿ. ಏನು ಮಾಡೋದು, ಗಿರ್ನಿಗೆದಿಂದ ಬಂದಾದ್ಮೇಲೆ ನಾವು ಮೊದಲ ಬೆಲ್ಲ ಕುಟ್ಟಿಟ್ಕೊಂಡು ಅದಕ್ಕೆ ಚಂದಂಗೆ ಕೂಡು. ಈಗ ನೋಡ್ರಿ ನಾನು ಗಿರ್ನಿ ಕಳ್ಸತ್ತೇನೆ, ಅದನ್ನೆಲ್ಲ ಚಂದಂಗೆ ಕೂಡಿಸ್ಬೇಕು. ಕೂಡಿಸಿದಾದ್ಮೇಲೆ ಮತ್ತೆ ಒಂದು ಸಲ ಗ್ರೈಂಡ್ರ್ ಮಾಡ್ಕೋಬೇಕು ನೋಡ್ರಿ. ಇಷ್ಟ ಸಣ್ಣ ಬಂದಿರ್ತೈತೆ ನೋಡ್ರಿ ಗಿರ್ನ್ಯಾಗ ಬೇಯಿಸಿ ತೊಗೊಂಬಂದ್ಮೇಲೆ.
ಅದು ವಿಡಿಯೋ ಸ್ಕಿಪ್ ಆಗೈತಿ, ಅದನ್ನ ಮಾಡಲಿಲ್ಲ. ಹಿಂಗಾಗಿ ಬೆಲ್ಲ ಕಲಸಿದ್ದನ್ನು ನಿಮ್ಗೆ ಅದನ್ನ ತೋರ್ಸಾತೀನಿ. ಇದು ಬೆಲ್ಲ ಹಿಂಗೆ ಗಂಟು ಗಂಟು ಇರ್ತೈತ್ರಲ್ಲ, ಇನ್ನೇನು ಮಾಡ್ಬೇಕಪ್ಪ ಅಂದ್ರೆ ಗ್ರೈಂಡ್ರ ಹಾಕ್ಬೇಕು ನೋಡ್ರಿ. ಈ ಗ್ರೈಂಡ್ರ್ ಹಾಕಿದ್ವು ಅಂದ್ರೆ ಬೆಲ್ಲ ಎಲ್ಲ ಕಡೆ ಚಂದಂಗೆ ಕುಡ್ಕೋತೈತಿ. ಹಿಂಗೆ ಬೆಲ್ಲ ಗಂಟು ಗಂಟು ಇದ್ದಿದ್ದೆಲ್ಲ ಹೋಗಿ ಬಿಡ್ತೈತಿ ನೋಡ್ರಿ. ನೀವು ನಿಮ್ಮ ಕಡೆ ಮಾದ್ಲಿ ಯಾವ ರೀತಿ ಮಾಡ್ತೀರಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಸಂಕ್ರಮಣಕ್ಕೆ ಯಾವ ಮಾದ್ಲಿ ಮಾಡಿರಿ ಅನ್ನೋದನ್ನು ತಿಳಿಸ್ರಿ. ಮತ್ತು ನೀವು ಊಟಕ್ಕೆ ಎಲ್ಲಿ ಹೊಂಟೇರಿ ಸಂಕ್ರಮಣಕ್ಕೆ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬ್ಯಾಡ್ರಿ. ನಾ ಮಾಡಿರುವ ಮಾದಿಲಿ recipe ನಿಮಗೇನಾದರೂ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸವಾಗಿದ್ದವ್ರ ಸಬ್ಸ್ಕ್ರೈಬ್ ಆಗ್ರಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೋಡ್ರಿ, ಹಿಂಗೆ ಉಂಡೆ ಮಾಡ್ರೂ ಉಂಡೆ ಆಗ್ಬೇಕು ನೋಡ್ರಿ. ಇದು ಪರ್ಫೆಕ್ಟ್ ಆದಂಥ ಮಾದಲಿ ನೋಡ್ರಿ. ನಾ ಯಾವಾಗಿದ್ರೂ ಬೆಲ್ಲನ ಕಲಸಿರ್ತೇನೆ, ಆದ್ರೆ ಇದನ್ನು ಮಾತ್ರ ಕಲ್ಸಂಗಿಲ್ಲ, ಸಕ್ರೆ ಮಾತ್ರ ಕಲ್ಸಂಗಿಲ್ಲ ನೋಡ್ರಿ. ಇವಾಗ ಮ್ಯಾಲೆ ಕೊಬ್ಬರಿ ಪುಡಿ ಹಾಕೋದು. ಎಲ್ಲರೂ ಸ್ವಲ್ಪ ಪುಟಾಣಿ ಹಾಕ್ತಾರೋ, ಬಡೆ ಸೋಪ್ ಹಾಕ್ತಾರೋ, ಆದ್ರೆ ನನಗೆ ಅವೆಲ್ಲ ಸೇರಂಗಿಲ್ಲ. ಬರೀ ಒಣ ಕೊಬ್ಬರಿ ಪುಡಿ ಹಾಕಿ ಮಾದ್ಲಿ ಮಾಡ್ಕೋತೇನೆ ನೋಡ್ರಿ. ಹೆಂಗಾಗೈತೆ.